ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಬನ್ನಿ ಇವಾಗ ಸಂಜೆ ವ್ಲಾಗ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸಂಜೆ ರುಟೀನು, ನೈಟ್ ಅಡುಗೆ ಮಾಡಬೇಕು. ಬನ್ನಿ ಈವ್ನಿಂಗ್ ರುಟೀನ್ನ ಸ್ಟಾರ್ಟ್ ಮಾಡ್ತೀನಿ. ಏನೇನು ಮಾಡಬೇಕು ಅಡುಗೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ capchikam ಇದೆ, ಕಟ್ ಮಾಡಿ ತೊಳ್ಕೊಂಡಿದ್ದೀನಿ ಉದ್ದುದ್ದಾಗಿ. ನಮಗೆ ಯಾವ ಸೈಜ್ ಬೇಕೋ ಆ ಥರ ಇದ್ರ ಪಲ್ಯ ಮಾಡೋಣಂತ ಪಲ್ಯ ಚಪಾತಿ. ಹಾಗೇ ಈರುಳ್ಳಿ ಒಂದು, ಟೊಮೆಟೊ ಒಂದು, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ತೊಗೊಂಡಿದ್ದೀನಿ. ಹಾಗೆ ನೋಡಿ ಕಡಲೆ ಬೀಜ ಮತ್ತು ಇದು ಹುಚ್ಚೆಳ್ಳು ಅಂತಾರಲ್ಲ ಅದು ಅದು ರುಬ್ಕೋಬೇಕು. ಸ್ವಲ್ಪ ತೊಗೊಂಡಿದ್ದೀನಿ, ಇವಾಗ ಮಿಕ್ಸಿಗೆ ಹಾಕ್ಕೋತೀನಿ. ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಶುಂಠಿ ಹಾಕ್ಕೊಂಡು ರುಬ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಕೊಂಡು ಬಂದೆ. ಬನ್ನಿ ಪಲ್ಯಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕು ಪಲ್ಯಗೆ, ಜಾಸ್ತಿ ಇದೆಯಲ್ವ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಈರುಳ್ಳಿ, ಈರುಳ್ಳಿ ಸ್ವಲ್ಪ ಕಲರ್ ಇದಾಗೋವರೆಗೂ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಹಾಕಿ capchikam ಹಾಕಿ ಉಪ್ಪು ಅರಶಿನ ಹಾಕಿ ಸ್ವಲ್ಪ ಹೊತ್ತು ಐದು ನಿಮಿಷ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಮುಚ್ಚಳ ಮುಚ್ಚಿಬಿಟ್ಟು, ಅಂದರೆ ಎಣ್ಣೆಯಲ್ಲಿ ಹುರಿಯುತ್ತಲ್ಲ, ಆಮೇಲೆ ನೀರು ಖಾರ ಎಲ್ಲ ಹಾಕಿ ನೋಡಿ ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಬಿಟ್ಟು ಬೇಯಿಸಬೇಕು.
ನೋಡಿ ಫ್ರೆಂಡ್ಸ್, ಅರ್ಧ ಬೆಂದೋಯ್ತು ಇವಾಗ ಎಣ್ಣೆಯಲ್ಲೇ. ನೋಡಿ ನೋಡಿ ಈ ಥರ. ನೋಡಿ, ಇವಾಗ ಒಂದು ಸ್ಪೂನ್ ಖಾರ ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನೀವು ಎಷ್ಟು ತಿಂತೀರ ಅದ್ರ ಮೇಲೆ ಡಿಪೆಂಡು. ಕಡಲೆ ಬೀಜನ ಆಮೇಲೆ ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ನೋಡಿ, ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತೀನಿ. ಇವಾಗ ಅರ್ಧ ಬೆಂದಿದೆಯಲ್ಲ, ಇನ್ನು ಇನ್ನೇನು ಅರ್ಧನೇ, ಸ್ವಲ್ಪ ಅರ್ಧ ನೀರು ಡ್ರೈ ಆದಮೇಲೆ ಆಮೇಲೆ ಪೌಡ್ರ್ ಹಾಕ್ತೀನಿ. ಯಾಕಂದರೆ ಅದು ಹುರಿದಿರೋದಲ್ಲ, ಅದಕ್ಕೆ. ಮುಚ್ಚಳ ಮುಚ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನೀರು ಇದಾಗಿದೆ, ಅಲ್ಲೆಲ್ಲ ಡ್ರೈ ಆಗಿ ಸ್ವಲ್ಪ ಇದೆ. ಇವಾಗ ರುಬ್ಬಿರೋ ಪೌಡ್ರ್ ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ನೋಡಿ, ಇಷ್ಟೇ ಸಾಕು. ನೋಡಿ ಫ್ರೆಂಡ್ಸ್, ಇವತ್ತಿನ capchikam palya ರೆಡಿ ಆಯಿತು. ನೋಡಿ, ಪೌಡ್ರ್ ಹಾಕಿದ ತಕ್ಷಣ ನೀರೆಲ್ಲ ಹೀರ್ಕೊಂಡ್ಬಿಡುತ್ತೆ. ಅದಕ್ಕೆ ಲಾಸ್ಟಿಗೆ ಹಾಕಬೇಕು, ಹುರ್ಕೊಂಡಿರ್ತೀವಲ್ಲ. ನೋಡಿ, ಬಿಟ್ಟರೆ ಹಂಗೆ ತಳ ಹಿಡಿದು ಬಿಡುತ್ತೆ. ಘಮ್ ಅಂತ ಇದೆ ನೋಡಿ, ಕಡಲೆ ಬೀಜ ಹಾಕಿದ ತಕ್ಷಣ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ತಳ ಹಿಡಿದು ಬಿಡುತ್ತೆ. ನಾನು ಆಫ್ ಮಾಡ್ತೀನಿ. ಇವಾಗ ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ತೀನಿ. ಇವಾಗ ಮೊಟ್ಟೆ ಪಲ್ಯ ಮಾಡೋಣ ಅಂತ ಫ್ರೆಂಡ್ಸ್. ನೋಡಿ, ದಪ್ಪ ದಪ್ಪ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ capchikam palya ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗೋಲ್ಲ, ಬೈದರೆ ತಿಂತಾರಿಲ್ಲ, ತಿನ್ನಲ್ಲ. ಅದಕ್ಕೆ ಒಂದು ಟೊಮೆಟೊ, ಕರಿಬೇವು ಅಷ್ಟೇ ತೊಗೊಂಡಿದ್ದೀನಿ. ಇವಾಗ ಪಲ್ಯ ಮಾಡ್ತೀನಿ, ಆಮೇಲೆ ಚಪಾತಿ ಮಾಡಿದರೆ. ನೋಡಿ ಫ್ರೆಂಡ್ಸ್, ಇವಾಗ ಕಡಾಯಿ ಬಿಸಿಗಿಟ್ಟಿದ್ದೀನಿ. ಈರುಳ್ಳಿ ಇಷ್ಟೊಂದು ಯಾಕಂದರೆ ಇರೋದು ಎರಡೇ ಎರಡು ಮೊಟ್ಟೆ, ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಪಲ್ಯ ಜಾಸ್ತಿ ಆಗುತ್ತಲ್ಲ. ಇವಾಗ ಕಡಾಯಿ ಬಿಸಿಯಾಗಿದೆ, ಎಣ್ಣೆ.
ಕರಿಬೇವು ಹಾಕಿದ್ದೀನಿ ಫ್ರೆಂಡ್ಸ್, ಭಯ ನಂಗೆ ಸಿಡಿಯುತ್ತಂತ. ಇವಾಗ ಸಾಸಿವೆ, ಈರುಳ್ಳಿ, ಇಲ್ಲಿ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಎರಡೆರಡು ಮೊಟ್ಟೆಯಲ್ಲಿ ಮೂರು ಜನಕ್ಕೆ ಆಗುವಷ್ಟು ಪಲ್ಯ ಆಗುತ್ತೆ ನೋಡಿ. ಮೂರಿಲ್ಲ ನಾಲ್ಕು ಜನನೂ ಹಂಗೆ ತಿನ್ಬೋದು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇವಾಗ ಟೊಮೆಟೊ ಟೊಮೆಟೊ ಒಂದು ಸ್ವಲ್ಪ ಮೆತ್ತಗೆ ಹಾಕ್ಬೇಕು. ಇಷ್ಟ ಇದ್ದವ್ರು ಟೊಮೆಟೊ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಟೊಮೆಟೊ ಹಾಕ್ಕೊಂಡ್ರೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಇದ್ದಿರಲಿಲ್ಲ ನಮ್ಮ ಮನೇಲಿ, ಎಲ್ಲ ಖಾಲಿಯಾಗಿದೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಇಲ್ಲ. ಇರೋಷ್ಟರಲ್ಲಿ ಮಾಡಬೇಕು, ಏನು ಮಾಡಬೇಕು, ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ ಫ್ರೆಂಡ್ಸ್. ಈ ಥರ ಆದರೆ ಏನು ತಿನ್ನಬೇಕು ನಾವು? ನೋಡಿ, ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ನೋಡಿ ಫ್ರೆಂಡ್ಸ್, ಟೊಮೆಟೊ ಸ್ಮ್ಯಾಶ್ ಆಗಿದೆ. ಇವಾಗ ಅರಿಶಿನ, ಇವಾಗ ಖಾರ ಹಾಕಿ ಸ್ವಲ್ಪ ಖಾರ ಹಾಕ್ತೀನಿ. ನಮ್ಮ ಮಗ ತಿನ್ನೋಲ್ಲ. ಹ್ಞೂ, ಮೊಟ್ಟೆ ಒಡೆದು ಹಾಕ್ತೀನಿ ಫ್ರೆಂಡ್ಸ್. ಖಾರ ಹಾಕಿದ್ಮೇಲೆ ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಯಾಕಂದ್ರೆ ಸೀದೋಗುತ್ತೆ ಬೇಗ. ಸೊ ಮೊಟ್ಟೆ ಒಡೆದು ಹಾಕ್ತೀನಿ, ಆಮೇಲೆ ಸಿಗ್ತೀನಿ. ನೋಡಿ, ಇವಾಗ ಮೊಟ್ಟೆ ಒಡೆದು ಹಾಕಿದ್ದೀನಿ. ಇವಾಗ ಉಪ್ಪು ಹಾಕಿಬಿಡ್ತೀನಿ. ಆವಾಗಲೇ ಸ್ವಲ್ಪ ಹಾಕಿದ್ನಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೋಬೇಕು.
ನೋಡಿ ಫ್ರೆಂಡ್ಸ್, ಮೊಟ್ಟೆ ಒಡೆದು ಹಾಕಿದ್ದೀನಿ. ಈ ಥರ ಮೊಟ್ಟೆ ಒಡೆದು ಹಾಕಿ ಒಂದು ಐದು ನಿಮಿಷ ಇದು ಬೇಯಿಸಬೇಕು. ನೋಡಿ, ಈ ಥರ ತಳ ಎಲ್ಲ ಬಿಡಬೇಕು. ಆಮೇಲೆ ಇಲ್ಲ ಹಾಗೆ ಹಾಕಿದ ತಕ್ಷಣ ಹಾಗೆ ತಿರ್ಸಿಬಿಟ್ಟಿಟ್ರೆ ಥರ ಥರ ಮೊಟ್ಟೆ ಸ್ಮೆಲ್ ನೋಡಿದ್ರಲ್ಲ, ಅಷ್ಟು ಕೌಚ್ ಕೌಚ್ ಇರುತ್ತೆ. ಇವಾಗ ಮೊಟ್ಟೆ ಪಲ್ಯ ಆಯಿತು. ಚಪಾತಿ ಮಾಡಿಕೊಂಡು ಅನ್ನ ಇದೆ, ಸಾರಿದೆ, ಆಯಿತು. ನೋಡೋಣ, ಸಲಾಡ್ ಮಾಡೋಣ ಅಂತ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆರಾಮಾಗಿ ಮೂರು ಜನ ತಿನ್ಬೋದು. ಬರೀ ಎರಡೇ ಮೊಟ್ಟೆ ಇಲ್ಲಿ ನೋಡಿ, ಹಿಂಗಿದೆ ಐಡಿಯಾ ಅಲ್ವಾ?
ಫ್ರೆಂಡ್ಸ್, ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಚಪಾತಿ ಹಿಟ್ಟು ಕಲಿಸ್ಕೊಂಡು ಚಪಾತಿ ಮಾಡಿ ಆಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವತ್ತಿನ ಡಿನ್ನರ್ ಪ್ಲೇಟ್ ರೆಡಿ ಆಯಿತು. ನೋಡಿ, ಚಪಾತಿ, ಮೊಟ್ಟೆ ಪಲ್ಯ, ಹಾಗೆ capchikam palya, ಸಾರು, ಬಿಸಿ ಸಾರು, ಅನ್ನ, ಸೌತೆಕಾಯಿ, ಹಾಗೆ ಕ್ಯಾರೆಟು, ಈರುಳ್ಳಿ, ಇದು ಆಲೂಗಡ್ಡೆ ಚಿಪ್ಸು ಮನೆಯಲ್ಲೇ ಮಾಡಿರೋದು, ಎಣ್ಣೆಲಿ ಹುರಿದಿರೋ, ಬೇಸಿಗೆ ಕಾಲದಲ್ಲಿ ಮಾಡ್ತಾರಲ್ಲ ಅದು. ನೋಡಿ ಫ್ರೆಂಡ್ಸ್, ಈ ಥರ ಹೆಲ್ದಿ ಡಿನ್ನರ್ಸ್ ಮಾಡ್ತೀನಿ ಮನೆಯಲ್ಲೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಡೈಲಿ ಹೆಲ್ದಿಯಲ್ಲಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನೈಟ್ ಡಿನ್ನರು ವ್ಲಾಗ್ ಹೆಂಗಿತ್ತಂತ. ತುಂಬ ಸೆಕೆ. ಇವಾಗೆಲ್ಲ ಪ್ಲೇಟೆಲ್ಲ ರೆಡಿ ಮಾಡಿದ್ದೀನಿ, ಊಟ ಮಾಡೋದಷ್ಟೇ ಬಾಕಿ ಇದೆ. ಅದಕ್ಕಿಂತ ಮುಂಚೆ ವಿಡಿಯೋನ ಎಂಡ್ ಮಾಡೋಣ ಅಂತ ಇದ್ದೀನಿ. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅನ್ಕೊ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. ಪ್ಲೀಸ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಿ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ. Take care, bye bye.